Hi hello, welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ಚೆನ್ನಾಗಿರಲಿ ಅಂತ ದೇವ್ರನ್ನ ಪ್ರಾರ್ಥಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ದೇವ್ರ ಸಾಮಾನೆಲ್ಲ ಉಜ್ಕೊಳ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಇವತ್ತು ಬಂದು ಗುರುವಾರದ ವ್ಲಾಗ್ನ ಇವತ್ತು ಶೇರ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಬಂದು ಉತ್ತರ ಆರಾಧನೆ, ರಾಯರದು ಉತ್ತರ ಆರಾಧನೆ ಮತ್ತು ಸಂಕಷ್ಟಹರ ಚತುರ್ಥಿ ಎರಡೂ ಕೂಡ ಇದೆ. ಅದಕ್ಕೋಸ್ಕರ ನಾನು ಮೊನ್ನೆ ಅಭಿಷೇಕ ಮಾಡ್ಕೊಂಡಿರಲಿಲ್ಲ, ಮಧ್ಯಾರಾಧನೆಗೆ ಅಭಿಷೇಕ ಮಾಡ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಪಂಚಾಮೃತದಿಂದ ಅಭಿಷೇಕ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಇಲ್ಲಿ ರೆಡಿ ಮಾಡ್ಕೊಳ್ತಿದ್ದೀನಿ. ಎಳ್ನೀರು ಕೂಡ ತರಿಸ್ಕೊಂಡಿದ್ದೀನಿ ಅಭಿಷೇಕ ಮಾಡೋದಕ್ಕೆ ಅಂತಂದ್ಬಿಟ್ಟು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತು ಗುರುವಾರ, ಗೋಡೆಗೆಲ್ಲ ಎಗರ್ಬಿಟ್ಟಿದೆ ನೀರು, ಆಮೇಲೆ ಹಂಗೆ ಕರೆ ಕಟ್ಕೊಂಡ್ಬಿಡುತ್ತಲ್ಲ, ಅದಕ್ಕೋಸ್ಕರ ಹಂಗೆ ಒರೆಸ್ಕೊಳ್ತಿದ್ದೀನಿ. ಮತ್ತು ಗುರುವಾರ ಮತ್ತು ಶುಕ್ರವಾರ ಬಂದು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಗೃಹಪ್ರವೇಶ ಕೂಡ ಇದೆ, ಅಲ್ಲಿಗೂ ಕೂಡ ಹೋಗಬೇಕು ನಾನು. ಇವತ್ತು ತುಂಬಾ ಟೈಮ್ ಕೂಡ ಆಗ್ಬಿಟ್ಟಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬೇಗ ಬೇಗ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಕೆಲಸನ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಹಾಲು, ಮೊಸರು, ಎಳ್ನೀರು ಮತ್ತು ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ ಬಾಳೆಹಣ್ಣು ಇಷ್ಟು ತಗೊಂಡಿದ್ದೀನಿ. ಪಂಚಾಮೃತ ಅಭಿಷೇಕ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತಲ್ವ ಏನೇನು ಅಂತಂದ್ಬಿಟ್ಟು. ಈಗ ಫಸ್ಟ್ ಬಂದು ರಾಯರಿಗೆ ಮತ್ತು ಗಣಪತಿಗೆ ಇಬ್ಬರಿಗೂ ಒಂದೇ ಸಲ ನಾನಿಲ್ಲಿ ಅಭಿಷೇಕನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಹಾಲಿಂದ ಅಭಿಷೇಕನ ಮಾಡಿಕೊಂಡು ಒಂದೊಂದು ಅಭಿಷೇಕ ಆದಮೇಲೂ ಧೂಪದಿಂದ ಆರತಿನ ಮಾಡ್ಕೊಳ್ತಿದ್ದೀನಿ. ಈಗ ಮೊಸರಿಂದ ಅಭಿಷೇಕನ ಮಾಡ್ಕೊಳ್ತಾ ಇದ್ದೀನಿ. ಅಭಿಷೇಕ ಮಾಡಿದ್ರೆ ದೇವ್ರಿಗೆ ನಿಜವಾಗ್ಲೂ ಇಂಥ ಕಳೆ ಇರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲಾದರೂ ನಮಗೆ ಯಾವಾಗ ಆಗುತ್ತೋ ಆವಾಗ ಮನೆಯಲ್ಲಿ ಈ ಥರ ಅಭಿಷೇಕ ಮಾಡ್ಕೊಳ್ಳೋದ್ರಿಂದ ತುಂಬಾ ಮನೆಗೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು ಅಂತ ಹೇಳ್ತೀನಿ ನಾನಂತೂ. ಮತ್ತು ಇವತ್ತು ಸಂಕಷ್ಟಹರ ಇರೋದ್ರಿಂದ ಉಪವಾಸ ಕೂಡ ಇದ್ದೀನಿ. ಮತ್ತು ಗಣೇಶನಿಗೆ ಉಪವಾಸ ಇದ್ದು ಸಂಕಷ್ಟಹರ ದಿನ ಪೂಜೆ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ನಮಗೆ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ತಕ್ಷಣಕ್ಕೆ ಕಷ್ಟಗಳು ಪರಿಹಾರ ಆಗದೇ ಇರ್ಬೋದು, ಬಟ್ ದೇವರು ಯಾವತ್ತೂ ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಕೈ ಬಿಡೋದಿಲ್ಲ. ಯಾವಾಗಲೂ ಸದಾ ನಮ್ಮ ಜೊತೆ ಇದ್ದು ಒಂದಲ್ಲ ಒಬ್ಬರಲ್ಲ ಒಬ್ಬರ ರೂಪದಲ್ಲಿ ಬಂದು ನಮಗೆ ಕಷ್ಟಕ್ಕಾಗ್ತಾರೆ ಅಂತಲೇ ಹೇಳ್ಬೋದು. ಈಗ ಅಭಿಷೇಕ ಎಲ್ಲ ಮಾಡಿಕೊಂಡು ಈಗ ಬಾಳೆಹಣ್ಣನ್ನ ಇಟ್ಕೊಳ್ತಾ ಇದ್ದೀನಿ. ಪೀಸ್ ಪೀಸ್ ಮಾಡಿಕೊಂಡು ಅಲ್ಲಿ ಅಲ್ಲಿ ಇಟ್ಕೊಂಡು ಅಭಿಷೇಕ ಮಾಡಿ ಮತ್ತೆ ಕ್ಲೀನಾಗಿ ಎಲ್ಲ ತೊಳ್ಕೊಂಡು ಮತ್ತು ಪೂಜೆನ ಮಾಡ್ತೀನಿ ನಾನಿಲ್ಲಿ.
ನೀವೆಲ್ಲ ಯಾವ ಥರ ಅಭಿಷೇಕ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಎಲ್ಲನೂ ಫಸ್ಟೇ ಯಾವುದು ತಿಳ್ಕೊಂಡು ಬಂದಿರೋದಿಲ್ಲ ಅಲ್ಲ, ಒಂದೊಂದೇ ಹೋಗ್ತಾ ಹೋಗ್ತಾ ತಿಳ್ಕೊಳ್ತೀವಿ. ಅದೇ ಥರ ನಾನು ಅಷ್ಟೇ, ನನಗೆ ಗೊತ್ತಿರೋ ಥರ, ನನಗೆ ಎಷ್ಟು ಗೊತ್ತೋ ಅಷ್ಟು ಥರ ಆ ವಿಧವಾಗಿ ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ನನಗೆ ಗೊತ್ತು ಪೂಜೆ ಮಾಡೋದು, ಅದಕ್ಕೋಸ್ಕರ ಈ ಥರ ಎಷ್ಟು ಯಾವ ಥರ ಆಗುತ್ತೋ ಆ ಥರ ಪೂಜೆನ ಮಾಡ್ತಿದ್ದೀನಿ. ನೀವೆಲ್ಲ ಯಾವ ಥರ ಪೂಜೆ ಮಾಡ್ತೀರಾ ಅಂತ ಕೂಡ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಇಲ್ಲ ನಾನು ಮಾಡಿದ ಪೂಜೆ ಕರೆಕ್ಟ್ ಇದೆಯಾ ಏನು ಅಂತ ಕೂಡ ನೀವು ಸಜೆಸ್ಟ್ ಮಾಡ್ಬೋದು ನನಗೂ ಕೂಡ. ಈಗ ಎಲ್ಲ ಆಯಿತು. ಈಗ ನೀರಿಂದ ಲಾಸ್ಟಲ್ಲಿ ಒಂದು ಸ್ವಲ್ಪ ಅಭಿಷೇಕ ಮಾಡಿರ್ತೀನಲ್ವ, ಅದನ್ನು ಎತ್ತಿಟ್ಕೊಳ್ತೀನಿ, ಮಕ್ಕಳಿಗೆಲ್ಲ ಕೊಡೋಣ ಅಂತನ್ಬಿಟ್ಟು. ಒಂದು ಗ್ಲಾಸ್ ತುಂಬ ಆಗಿದೆ, ಅದನ್ನು ತೆಗೆದು ಎತ್ತಿಟ್ಕೊಂಡು ಇನ್ನು ಉಳಿದಿರುತ್ತಲ್ಲ ಇದನ್ನು ನಾನು ಆಚೆ ಎಸೆಯೋದಿಲ್ಲ, ತುಳಸಿಗೆ ಅಥವಾ ಗಿಡಗಳಿಗೆ ಹಾಕ್ಬೋದು. ತುಳಿಯೋ ದಾರಿಯಲ್ಲಿ ಹಾಕ್ಬಾರ್ದು ಅಷ್ಟೇ, ಗಿಡಗಳಿಗೆ ಹಾಕ್ಬೋದು ಇದನ್ನು. ಈಗ ನೀರಿಂದ ಅಭಿಷೇಕನ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಅಭಿಷೇಕ ಮಾಡೋದಕ್ಕೆ, ದೇವರ ಅಲಂಕಾರ ಮಾಡೋದಕ್ಕೆಲ್ಲ ತುಂಬಾ ಟೈಮ್ ಆಗುತ್ತೆ ಅಂತ ಹೇಳ್ಬೋದು. ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ನನಗೂ ಇಷ್ಟ, ಬಟ್ ಆಗ್ತಾನೇ ಇಲ್ಲ. ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ ಬೆಳಗ್ಗೆ ಎದ್ದು ಪೂಜೆ ಮಾಡೋದಕ್ಕೆ. ಬಟ್ ಲೇಟ್ ಆಗಿಬಿಡುತ್ತೆ, ಮಕ್ಕಳು ಸ್ಕೂಲ್ಗೆಲ್ಲ ಕಳಿಸ್ಬೇಕಲ್ವ, ಅದಕ್ಕೋಸ್ಕರ ಲೇಟ್ ಆಗಿಬಿಡುತ್ತೆ. ಯಾವಾಗ ಆಗುತ್ತೋ ಆವಾಗಲೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ಅಭಿಷೇಕ ಎಲ್ಲ ಆದಮೇಲೆ, ನೀರಲ್ಲೂ ಕೂಡ ಅಭಿಷೇಕ ಆದಮೇಲೆ ಹೋಗಿ ಇನ್ನೊಂದು ಸಲ ಎಲ್ಲ ವಾಶ್ ಮಾಡ್ಕೊಬಂದಿದ್ದೀನಿ ನಾನು. ಇಲ್ಲಾಂದರೆ ಜೇನುತುಪ್ಪ ಮತ್ತು ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಜಿಡ್ಡು ಜಿಡ್ಡು ಮತ್ತು ಅಂಟಂಟಿರುತ್ತೆ, ಅದಕ್ಕೋಸ್ಕರ ಮತ್ತೆ ಕ್ಲೀನಾಗಿ ವಾಶ್ ಮಾಡಿ ಇಡಬೇಕಾಗುತ್ತೆ ದೇವ್ರನ್ನ. ರಾಯರಿಗೆ ಗಂಧದಲ್ಲಿ ಇಡ್ತಾಯಿದ್ದೀನಿ, ಗಂಧದಲ್ಲಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಗಣಪತಿಗೆ ಗಂಧ ಮತ್ತು ಕುಂಕುಮ ಎರಡೂ ಇಟ್ಕೊಳ್ತೀನಿ. ರಾಯರಿಗೆ ಕುಂಕುಮ ಇಡಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೆ ಗಂಧ ಮಾತ್ರ ಇಟ್ಕೊಂಡು ಅಲಂಕಾರನ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮಿ ನೋಡಿ ಎಷ್ಟು ಕಳೆ ಕಳೆ ಆಗಿದೆ ಅಂತನ್ಬಿಟ್ಟು. ಏನೋ ಗೊತ್ತಿಲ್ಲಪ್ಪ, ಗುರುವಾರ ಅಂತೂ ನಮ್ಮ ಮನೇಲಿ ಲಕ್ಷ್ಮಿ ನಗ್ನಾಗ್ತಾ ಇತ್ತು. ಬೇಕಿದ್ರೆ ಇವಾಗ ನೀವು ನೋಡ್ತಿದ್ದೀರಲ್ಲ ವೀಡಿಯೋ, ಎಷ್ಟು ನಗ್ನಾಗ್ತಾ ಇದೆ ಅಂತ. ಅಮ್ಮ ಕೋಪ ಮಾಡ್ಕೊಂಡು ಹೋಗಿ ಕೂಡ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಏನೋ ಗೊತ್ತಿಲ್ಲ, ಒಂದೊಂದು ಸಲ ತುಂಬ ಕೋಪವಾಗಿರುತ್ತೆ, ಸ್ಮೈಲೇ ಇರೋದಿಲ್ಲ ದೇವ್ರ ಮುಖದಲ್ಲಿ. ಇವತ್ತಂತೂ ತುಂಬಾ ಸ್ಮೈಲ್ ಇದೆ ಅಂತಲೇ ಹೇಳ್ಬೋದು. ಇಷ್ಟು ಚಿಕ್ಕ ಚಿಕ್ಕ ವಿಗ್ರಹಕ್ಕೆ ಅಲಂಕಾರ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗುತ್ತೆ. ಹೂವು ಹಾಕೋದಾಗಿರ್ಬೋದು ಎಲ್ಲನೂ ಅಷ್ಟೇ. ನಾನಿಲ್ಲಿ ಬಿಡಿ ಮಲ್ಲಿಗೆ ಹೂವು ಇತ್ತು, ಅದರಲ್ಲೇ ಒಂದೊಂದು ಇಡ್ತಾಯಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ನಿಲ್ಲೋದಿಲ್ಲ ಈ ಚಿಕ್ಕ ಚಿಕ್ಕ ವಿಗ್ರಹಕ್ಕೆ ಹೂವು ಇಟ್ಟರೆ ನಿಲ್ಲೋದೇ ಇಲ್ಲ, ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ನಾನು ರಾಯರ ಆರಾಧನೆ ಮತ್ತು ಸಂಕಷ್ಟಹರ ಪೂಜೆನ ಹೇಗೆ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಇವರು ಬರೀ ಪೂಜೆ ವ್ಲಾಗೇ ಹಾಕ್ತಾರೆ ಅಂತ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಏನು ಪೂಜೆ ವ್ಲಾಗ್ ಹಾಕ್ರೆ ನೋಡೋದಕ್ಕಿನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಒಪಿನಿಯನ್ನು ಹಾಕಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಗೃಹಪ್ರವೇಶದ ವ್ಲಾಗ್ನ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ ಹೇಗಿತ್ತು ಗೃಹ ಪ್ರವೇಶ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಗೃಹ ಪ್ರವೇಶ ಆಯಿತು ಅಂತಲೇ ಹೇಳ್ಬೋದು. ಆ ವ್ಲಾಗ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಪೂಜೆ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನಿಸ್ತು ಅಂತ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ ಅಲಂಕಾರ ಆದಮೇಲೆ ಹೇಗೆ ಕಾಣ್ತಿದೆ ದೇವರು ಅಂತ ಅಂದ್ಬಿಟ್ಟು. ಈಗ ಪೂಜೆ ಎಲ್ಲ ಆಯಿತು. ಈಗ ಬಂದು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ ನಾನು. ಅಂದರೆ ಗುರುವಾರ ಮಧ್ಯಾಹ್ನನೇ ಹೋಗ್ತಾ ಇದ್ದೀನಿ. ಏನಾದರೂ ಕೆಲಸ ಇದೆಯೇನೋ ನೋಡೋಣ, ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅಷ್ಟೇ. ನೋಡಿ ಲಕ್ಷ್ಮಿ ಹೇಗೆ ಕಾಣ್ತಿದೆ, ಇದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಫ್ರೆಂಡ್ಸ್, ಹೋಗಿ ಬರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.